ಸರ್, ಅಂದ್ರೆ ಈಗ ವರ್ಧನ್ ಸರ್ಗೆ ಕೃಷ್ಣ ಸರ್ ಹೊಸಬ್ರು. ಇವಾಗ ಅವರು ಅಷ್ಟ್ ಅಂದ್ರೆ ಸುಮ್ನೆ ಮನಸ್ಸಿನ ಮಾತು ಬರಲ್ಲ. ಸೊ ನೀವಿಬ್ರು ಒಂದಷ್ಟು ವರ್ಷಗಳ ಫ್ರೆಂಡ್ಸ್ ಆಗಿದ್ರಿ. ಸೊ ಹೇಗೆ ಸರ್ ಕೃಷ್ಣ ಸರ್ ಹಾಗಾದ್ರೆ?
ಸರ್, ಕೃಷ್ಣ ಸರ್ ತುಂಬಾ ಜಲ್ಲಪ್ಪ ಅವರು. ಮತ್ತೆ ಈ ಬೇರೆ ನಗುಮುಖದ ರಾಜ. ಅದ್ರೊಳಗು ನಮ್ಮ ಮೊನ್ನೆ ಆರ್ ಚಂದ್ರು ಸರ್ ಹೇಳಿದ್ರು, ಏನೋ ಹೇಳಿದ್ರು ಸರ್, ಗಂಡದೆ ಪ್ರೊಡ್ಯೂಸರು ಅಂತ ಹೇಳಿದ್ರು. ಯಾಕಂದ್ರೆ ಓನ್ ಆಡಿಯೋ ಕಂಪ್ನಿ ಮಾಡಿದೀವಿ ನಾವು. ಪ್ರೊಡ್ಯೂಸರ್ದೇ ಒಂದು ಕೃಷ್ಣ ಅಂತ ಮ್ಯೂಸಿಕ್, ಚಂದ್ರು ಸರ್ ಒಂದು ಸಾಂಗ್ ಲಾಂಚ್ ಅವರೇ ಮಾಡ್ಕೊಟ್ಟಿದ್ರು. ಅವಾಗ ಅವ್ರ ಹತ್ರ ಮಾತಾಡೋ ಹೇಳೋದು, ಪರವಾಗಿಲ್ಲ ರೀ, ಪ್ರೊಡ್ಯೂಸರ್ ಆಗಿ ಬಂದು ಇವಾಗೆಲ್ಲ ಎದುರೋರು ಜಾಸ್ತಿ, ಅದ್ರ ಮಧ್ಯದಲ್ಲಿ ಓನ್ ಆಡಿಯೋ ಕಂಪ್ನಿ ಮಾಡ್ತಿರೋದ್ರೆ ನೀವು ಗಂಡದೇ ಇರೋಂಥ ಪ್ರೊಡ್ಯೂಸರೇ, ಒಳ್ಳೇದಾಗ್ಲಿ ಅಂತ ಒಂದು ವಿಶ್ ಮಾಡಿದ್ರು. ನಾಗೇಂದ್ರ ಪ್ರಸಾದ್ ಸರ್ ಅಷ್ಟೇ. ಆಕ್ಚುಲಿ ಇವಾಗ ಇಂಡಸ್ಟ್ರಿಯಲ್ಲಿ ಏನಾಗಿದೆ ಮೇಡಮ್, ಓನ್ ಆಡಿಯೋ ಕಂಪ್ನಿಗಳು ಅವ್ರದ್ದೇ ಸ್ಟಾರ್ಟ್ ಆಗಲಿ ಅನ್ನೋದೊಂದು ಎಲ್ಲಾ ಕಡೆ ಎಲ್ಲ ವಲಯದಲ್ಲೂ ಆಗಿದೆ. ಯಾಕಂದ್ರೆ ನಾವು ಆಡಿಯೋ ಕಂಪ್ನಿಗಳಲ್ಲಿ ಹೋಗ್ತಾ ಇದ್ವಿ, ಆ ಮಟ್ಟಕ್ಕೆ ನಾವು ಅನ್ಕೊಂಡಿರೋ ಪ್ರೈಸ್ ಸಿಗ್ತಾ ಇಲ್ಲ. ಹಾಗಾಗಿ ತುಂಬಾ ಜನ ಆಲ್ರೆಡಿ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳು ಅವ್ರವ್ರದ್ದೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಮ್ದು ಒಂದು ಸಣ್ಣ ಪ್ರಯತ್ನ, ನಮ್ಮ ಪ್ರೊಡಕ್ಷನ್ ಹೌಸ್ ನಮ್ದೇ ಸ್ಟಾರ್ಟ್ ಮಾಡಿದ್ವಿ. ಲೈಕ್ ನಮ್ಮ ಪ್ರೊಡ್ಯೂಸರ್ ಇದು ಒಂದೇ ಸಿನಿಮಾಕ್ಕೆ ನಿಲ್ಸಲ್ಲ ಅನ್ನೋದು 100%. ಯಾಕಂದ್ರೆ ದೀಪಾ ಸಿನಿಮಾಸ್ ಏನು ದೀಪಾ ಪ್ರೊಡಕ್ಷನ್ ಕಂಟಿನ್ಯೂ ಜರ್ನಿ ಆಗುತ್ತೆ. ಆಲ್ರೆಡಿ 2 ಪ್ರೊಡಕ್ಷನ್ ಮುಗಿಸಿದ್ದಾರೆ. ಇನ್ನೊಂದು ಬೇರೆ ಆರ್ಟಿಸ್ಟ್ನ ಇಟ್ಕೊಂಡು ಸ್ವಲ್ಪ ಭಾರ್ಗವೇ ಅಂತಲ್ಲ, ಬೇರೆಯವ್ರನ್ನ ಇಟ್ಕೊಂಡು ಮಾಡಬೇಕು, ದೊಡ್ಡ ಪ್ರೊಡಕ್ಷನ್ ದೊಡ್ಡ ಸಿನಿಮಾ ಒಬ್ಬ ಆರ್ಟಿಸ್ಟ್ನ ಇಟ್ಕೊಂಡು ಮಾಡ್ಬೇಕು ಅನ್ನೋದು ಒಂದಿಷ್ಟು ಪ್ಲಾನಿಂಗ್ ನಡೀತಾ ಇದೆ. ಹಾಗಾಗಿ ಈ ಆಡಿಯೋ ಕಂಪ್ನಿನೂ ಲಾಂಗ್ ರನ್ ಆಗುತ್ತೆ. ಜೊತೆಯಲ್ಲಿ ಇಂಡಸ್ಟ್ರಿಯಲ್ಲಿರುವಂಥ ಬೇರೆ ಬೇರೆ ಸಿನಿಮಾಗಳ ಆಡಿಯೋನ ಆಗಿರ್ಬೋದು ಅಥವಾ ಆಲ್ಬಮ್ ಸಾಂಗ್ಸ್ಗಳಾಗಿರ್ಬೋದು ಪರ್ಚೇಸ್ ಮಾಡೋ ಪ್ಲಾನ್ ಇದೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಗಂಡದ ಪ್ರೊಡ್ಯೂಸರು ಆಡಿಯೋ ಕಂಪ್ನಿಯಲ್ಲೂ ಒಂದು ಹೆಸರು ಮಾಡ್ತಾರೆ ಅನ್ನೋದು 100%. ಲೈಕ್ ಏನಾಯ್ತು ಗೊತ್ತಾ ಮೇಡಮ್, ಇವಾಗ ನಮ್ಗೆ ಸ್ಟಾರ್ಟಿಂಗ್ ಬಂದಾಗಲೇ ನಮಗೆ ಒಂದು ಭಯ ಇತ್ತು ಜನಕ್ಕೆ ಹೆಂಗ್ ರೀಚ್ ಆಗತ್ತೆ ಅನ್ನೋದು. ಬಟ್ ಇವತ್ತು ಪ್ರತಿ ಸಾಂಗ್ 2 ಸಾಂಗ್ ಬಿಟ್ಟಿದೆ, ಒಂದ್ ಸಾಂಗ್ 100K ದಾಟಿದೆ, ಇನ್ನೊಂದು ಸಾಂಗ್ 250K nearly ದಾಟಿ ಹೋಗ್ತಾ ಇದೆ. ಮತ್ತೆ ನನ್ನ ಕಾಮೆಂಟ್ಸ್ಗಳು ನಾವು ನೋಡ್ತಾ ಇರ್ತೀವಲ್ಲ, ಅದು ಖುಷಿ ಆಗತ್ತೆ ಎಲ್ಲೋ ಒಂದ್ ಕಡೆ. ಪಬ್ಲಿಕ್ ರಿವ್ಯೂನು ಚೆನ್ನಾಗಿದೆ. ಅದೇ ಎಲ್ಲೋ ಆಡಿಯೋ ಕಂಪ್ನಿ ಮಾಡಿದ್ದು ಒಂದೆಲ್ಲೋ ಪ್ಲಸ್ ಪಾಯಿಂಟು ನಮಗೆ ಅಂತ ಅನಿಸ್ತಾ ಇದೆ ನಮಗೆ.
ಅಂದ್ರೆ ಸರ್, ಈ ಆಡಿಯೋ ಕಂಪನಿ ನೀವೇನ್ ಮಾಡ್ತಿರೋ ಸಿನಿಮಾ ಅದಕ್ಕೆ ಮಾತ್ರ ಸೀಮಿತ ಆಗಿರುತ್ತಾ ಅಥವಾ ಅಪ್ರೋಚ್ ಮಾಡ್ತೀರಾ ಬೇರೆ?
ಖಂಡಿತ ಹೊಸಬ್ರಿಗೆ ನಾನು ಕೈಲಾದಷ್ಟು ಸಹಾಯ ಮಾಡ್ತೀನಿ. ಹೊಸ ಸಿನಿಮಾ ಮಾಡ್ತಾ ಇದ್ದಿಲ್ಲ, ಯಾಕಂದರೆ ನಾನು ಸಿನಿಮಾ ಮಾಡಿದ್ದೀನಿ. ಆ ಕಷ್ಟ ಆಡಿಯೋ ಕಂಪ್ನಿಗಳಿಗೆ ಹೋದರೆ ಅದು ಕಷ್ಟ ಏನಂತ ನನಗೆ ಗೊತ್ತು. ದಯವಿಟ್ಟು ಹೊಸ ಸಿನಿಮಾ ಯಾರು ಮಾಡ್ತಾರೋ ಒಂದು ಒಳ್ಳೆ ಪ್ರಯೋಜನ ಇರುತ್ತೆ. ನೋಡಿ, ನಂದು ಈಗ ಒಂದು ಮೊದಲನೇ ಸಿನಿಮಾ ಫಸ್ಟು ನಾನು ಮಾಡಿದ್ದು ಆರ್ಗಾನಿಕ್ಕಾಗೆ ಓಡ್ತಾ ಇರೋದು. ನೀವು ಅಲ್ಲಿ ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಬೋದು, ಗೊತ್ತಾಗುತ್ತೆ. ಆರ್ಗಾನಿಕ್ಕಾಗಿ ಓಡ್ತಾ ಇರೋದು. ಮೊದಲನೇ ನಾವು ಓಪನ್ ಮಾಡಿ, ನಾನು ಕ್ರಿಶ್ ಮ್ಯೂಸಿಕ್ ಅಂತ ಓಪನ್ ಮಾಡಿ ಒಂದು ಸಾಂಗ್ ಬಿಟ್ಟಿರೋದು 2,60,000 ರೂಪಾಯಿ, 65,000 70,000 ವ್ಯೂಸ್ ಆಗಿದೆ ಇವತ್ತಿಗೆ. ಅಂದರೆ ಆ ಒಂದು ಹಾಡಲ್ಲಿ ಕ್ರಿಶ್ ಮ್ಯೂಸಿಕಲ್ಲಿ ನಾನು ಸಾಂಗ್ ಗೆದ್ದಿದ್ದೀನಿ ಅಂತ ಒಂದು ಭಾಳ ಸಂತೋಷ ಇದೆ. ಬಟ್ ನನಗೆ ಈ ಕ್ರೆಡಿಟು ನನ್ನ ಕರ್ನಾಟಕದ ಜನ ಕೊಟ್ಟಿದ್ದಾರೆ. ಅವ್ರು ನನ್ನ ಮೊದಲನೇ ಸಾರಿ ನಾನು ಕಾಲಿಡ್ತಾ ಇದ್ದೀನಿ ಅಂತ ಅವ್ರು ಇಷ್ಟು ಪ್ರೀತಿ ವಿಶ್ವಾಸ ತೋರಿಸಿ ಆ ನನ್ನ ಮೇಲೆ ತೋರಿಸಿದಾರೋ ಇಲ್ಲ ಆ ಸಾಂಗು ಒಳ್ಳೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಆ ಸಾಂಗಲ್ಲಿ ತೋರಿಸಿದ್ರು, ಒಂದು ಒಳ್ಳೆ ವಿಶ್ವಾಸ ಕೊಟ್ಟು ನನಗೆ ಅವ್ರು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳೇ ಇದೇ ಥರ ಅವ್ರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲೇ ನಾನು ಮಾಡಿಕೊಡ್ತೀನಿ ಅವ್ರಿಗೆ.
ಚೆನ್ನಾಗಿ ಮಾಡೋದಾನೆ ಮಾಡ್ತೀನಿ. ಒಳ್ಳೆ ಪ್ರೊಡ್ಯೂಸರ್ ಹೊಸಬ್ರಿಗೆ ಒಳ್ಳೇದಾಗ್ಬೇಕು ಮೇಡಮ್, ಅಷ್ಟೇ ನಾನು ಕೇಳ್ತಾ. ಆರ್ಟಿಸ್ಟ್ಗಾಗ್ಲಿ ಹೊಸಬ್ರು ಯಾರು ಬರಲಿ ಇಂಡಸ್ಟ್ರಿಲ್ಗೆ, ಯಾರೋ ಒಬ್ರು ನಿಲ್ಬೇಕು. ನನ್ನ ಮಗ ನಿಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಯಾರೇ ಬರಲಿ ನಿಲ್ಬೇಕು, ಅವರು ಚೆನ್ನಾಗಿ ಆಗ್ಬೇಕು ಅನ್ನೋದು ನನ್ನ ಆಸೆ. ನನ್ನ ಕೈಲಾದ್ರೆ ಸಪೋರ್ಟ್ ಮಾಡ್ತೀನಿ.
ಸರ್, ಕನ್ಸುಗಳನ್ನ ಮನೆಯವರಿಗೆ ಹೆಚ್ಚಾಗಿ ಹೇಳೋದ್ಕಿಂತ ಫ್ರೆಂಡ್ಸ್ಗಳು ಬೇಗ ಅರ್ಥ ಮಾಡ್ಕೊಂತಾರೆ ಅಂತ. ಸೊ ನೀವು ನಟನೆ ಮಾಡ್ಬೇಕು ಅಂತನೋ ಅಥವಾ ಪ್ರೊಡ್ಯೂಸ್ ಮಾಡ್ಬೇಕಂತನೋ ಗೊತ್ತೇ ಇರಲಿಲ್ಲ ALWIN ಸರ್ಗೆ. ಬಟ್ ನಿಮ್ಗೆ ಇದೊಂದು ಪಾತ್ರ ಕೊಟ್ಟಾಗ ನಿಮ್ಗೆ ಏನ್ ಅನ್ನಿಸ್ತು ಸರ್, ಇನ್ಸ್ಪೆಕ್ಟರ್ ಆಗಿ ರೋಲ್ ನೀವು ಮಾಡಿ ಅಂತ ಹೇಳಿದಾಗ?
ಫಸ್ಟ್ ರೋಲು ಅವನಿಗೆ ಬಣ್ಣ ಹಚ್ಚೋದು, ಒಳಗಡೆ ಮೇಕಪ್ ಮಾಡಿಸ್ಕೊಳ್ಳಿ ಸರ್ ಅಂದ್ರು. ಸರ್ ನಮ್ಗೆ ಅವಾಗ ಸೀರಿಯಸ್ ಆಗಿ ಹೇಳ್ತೀನಿ, ತುಂಬ ಕ್ಯೂರಿಯಾಸಿಟಿ ಮೊದಲಿತ್ತು, ಬಣ್ಣ ಹಚ್ಬೇಕಾದ್ರೆ ತುಂಬ ಭಯ ಇತ್ತು. ಸರ್ ನಾನು ಇದ್ದೀನಿ ಹೋಗಿ ಅಂದರು. ಸರಿ ಹೋಗಿ ಕುತ್ಕೊಂಡೆ, ಮೇಕಪ್ ಮಾಡ್ತಾ ಇದ್ದಾರೆ. ಫಸ್ಟ್ ಬಂದಿದೆ ನನ್ನ ಕಣ್ಣಲ್ಲಿ ನೀರು, ನಿಜನಾ ಸುಳ್ಳ ಅನ್ನೋದೊಂದು. ನಾನು ನಿಜವಾಗ್ಲೂ ಮಾಡ್ತಾ ಇದ್ದೀನಿ ಆ್ಯಕ್ಟಿಂಗ್ ಅನ್ನೋದು ಪ್ರೊಡ್ಯೂಸರ್ನ ತಲೆಯಲ್ಲಿಲ್ಲ ನನಗೆ. ನಾನೇ ಪ್ರೊಡ್ಯೂಸ್ ಸಿನಿಮಾ ನಾನು ಮಾಡೋದು ಧೈರ್ಯ ಇರುತ್ತೆ, ಬಟ್ ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಅನ್ನೋದು ಮೊದಲನೇ ಕಣ್ಣಲ್ಲಿದೆ. ಯಾಕೆಂದರೆ ಆ ಒಂದು ಚಾನ್ಸ್ಗೋಸ್ಕರ ನಾನು ವರ್ಷಗಟ್ಟಲೆ ಅಲ್ಲಿದ್ದೀನಿ, ಕೇಳ್ಕೊಂಡಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ. ಆ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಎಲ್ಲರೂ ತಪ್ಪು ತಿಳ್ಕೊಬೇಡಿ, ನನ್ನ ಹತ್ರ ಕರ್ಕೊಂಡಿದ್ದಾರೆ, ಬೇರೆ ಅಸಿಸ್ಟೆಂಟ್ಗಳು ಯಾರು ತಪ್ಪು ತಿಳ್ಕೊಳ್ಳೋದು ಬೇಡ. ಅವ್ರಿಗೆ ಬ್ಯಾಗ್ ಗಟ್ಟಲೆ ಸಿಗರೆಟ್ಗಳು ತೊಗೊಂಡೋಗಿ ಕೊಟ್ಟಿದ್ದೀನಿ ನನಗೊಂದು ಚಾನ್ಸ್ ಕೊಡೋದಕ್ಕೋಸ್ಕರ, ಹಣ ಕೂಡ ಕೊಟ್ಟಿದ್ದೀನಿ. ನನ್ನ ಆಸೆ ಇದ್ದಿದ್ದಷ್ಟೇ, ಸ್ಕ್ರೀನ್ ಮೇಲೆ ಹಿಂಗೆ ಬರಬೇಕು, ಆಚೆ ಹೋಗ್ಬೇಕು ಅನ್ನೋದು. ಆ ಟೈಮಲ್ಲಿ ದೇವ್ರು ನೆರವೇರಿಸಿಲ್ಲ. ಈಗ ಇಡೀ ಸಿನಿಮಾ ಪೂರ್ತಿ ಮಾಡೋಕೆ ದೇವ್ರು ನನಗೆ ಶಕ್ತಿ ಕೊಟ್ಟಿದ್ದಾನೆ. ಆದ್ರೂ ನನಗೆ ಒಂದು ಸೀನ್ ಮಾಡಿ ಖುಷಿ ಬೀಳ್ತೀನಿ. ಅದರಲ್ಲಿ ನನ್ನ ಸ್ಕ್ರೀನಲ್ಲಿ ಫಸ್ಟು ನನ್ನ ಮೊನ್ನೆ ಆಡಿಯೋ ರಿಲೀಸ್ ಮಾಡಿದಾಗ ನನ್ನ ಮಗ ಸ್ಕ್ರೀನಲ್ಲಿ ಬರ್ತಾ ಇದ್ದಾನೆ ನೋಡಿದ್ರೆ, ಬಟ್ ಅಲ್ಲಿ ನನ್ನ ಮಗ ಕಂಡ್ಲ, ನಾನೇ ಇದ್ದೀನಿ ಅಂತ ನನ್ಗೆ ಅಷ್ಟು ಫೀಲ್ ಆಯ್ತು ನನಗೆ.
ಚೆನ್ನಾಗಿದೆ, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮಾಡ್ತೀನಿ.
RaviKaale ಸರ್ ಜೊತೆ ಕಾಂಬಿನೇಷನ್ ಇದೆ, ಚೆನ್ನಾಗಿ ಮಾಡಿ
ಫಸ್ಟು ರವಿ ಕಾಲೇಜ್ ನನಗೆ ಒಳ್ಳೆ ಮೊದಲನೇ ನನ್ನ ಸೀನ್ ಚಿಕ್ಕದಾದ್ರೂ ಒಳ್ಳೆ ದೊಡ್ಡ ಆರ್ಟಿಸ್ಟ್ ಜೊತೆನೆ ನನ್ನ ಕಾಂಬಿನೇಷನ್.
ಸರ್. ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದೆ, ಸುದೀಪ್ ಸರ್ ಜೊತೆ ಕಾಂಬಿನೇಷನ್ ಇದೆ, YashShetty ಸರ್ ಜೊತೆ ಕಾಂಬಿನೇಷನ್ ಇದೆ, RaviKaale ಸರ್ ಜೊತೆ ಕಾಂಬಿನೇಷನ್
ಅದೇ ಹಾ ಹೌದು ಇದೆ ಅಲ್ಲ,
ಆಕ್ಚುಲಿ ಸರ್ ಫಸ್ಟ್
ಇದೆ.
ಅದೇ RaviKaale, ಅದೇ ನಾನು ಹೇಳ್ತಾ ಇರೋದು, ದೊಡ್ಡ ಆರ್ಟಿಸ್ಟ್ ಜೊತೆ ನನ್ಗೆ ಕೊಟ್ಟಿದ್ದಾರೆ, ಅದೇ ನನ್ಗೆ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಹೇಳಿದ್ದು ಸರ್ ಹಾಕೊಳ್ಳಿ ಒಂದು
ಕಾಂಬಿನೇಷನ್ ಮೂರು ಜನರ ಜೊತೆಗೆ ಇದೆ ಸೀನ್ಸ್ಗಳು.
ಸರ್ ಆಕ್ಚುಲಿ ಹೇಳಿದ್ ಸರ್ ಒಂದೇ ಒಂದು ಸೀನ್ ಇದೆ ಅಷ್ಟೇ ಸರ್, ಜಾಸ್ತಿ ಇಲ್ಲ ಅಂತ ಫಸ್ಟ್ ಹೇಳಿದ್ ಸರ್. ಅದು ಆಗ್ತಾ ಆಗ್ತಾ
ಆಮೇಲೆ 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 ಆಮೇಲೆ
ಆ ಥ್ರೂಔಟ್ ಕ್ಲೈಮ್ಯಾಕ್ಸ್ ತನಕ ಕ್ಯಾರಿ ಐತೆ. ಯಾಕಂದ್ರೆ RaviKaale ಸರ್ ಕ್ಯಾರೆಕ್ಟರ್ ಏನಿದೆ ಜೊತೆಲಿ ಕ್ಯಾರಿ ಆಗುವಂತ ಕ್ಯಾರೆಕ್ಟರ್, ಹಾಗೆ ಕಂಟಿನ್ಯೂ ಫುಲ್ ಹೋಗುತ್ತೆ.
ಹೌದು, ಫುಲ್ ಅವ್ರ ಜೊತೆಲಿ ಫುಲ್ ಕ್ಯಾರಿ ಮಾಡಿದ್ದೀನಿ. ಅದೊಂದು ಸಂತೋಷದ ವಿಷಯ. ಪ್ರೊಡ್ಯೂಸರ್ನ ಪಕ್ಕ ಇಟ್ಕೊಂಡ್ರೆ ಅದೊಂದು ಸಂತೋಷದ ವಿಷಯ. ನನ್ನ ಪ್ರೊಡ್ಯೂಸರ್ ಆದ್ರೂ ಅಷ್ಟೇ, ನನ್ನ ಮಗನ ಸೆಟ್ಟಿಗೆ ಕರ್ಕೊ ಬರ್ಬೇಕಾದ್ರೂ ಅಷ್ಟೇ, ಕಾರಲ್ಲಿ ಹತ್ತ ಮೇಲೆ ನನ್ನ ಮಗ, ಕಾರ್ ಇಳಿದ ಮೇಲೆ ಅವನು ಆರ್ಟಿಸ್ಟು, ನನ್ನ ಮಗ ಅಲ್ಲ.
ಈಗಲೂ ಅವೆಲ್ಲ ಎಲ್ಲ ಬಂದ್ರು ಅಂದ್ರೆ ಅಲ್ವಿ ನೀನ್ ಎಲ್ಲ ಕರ್ಕೊಂಡೋಗಿ ಏನ್ ಮಾಡ್ಸೋ ಮಾಡ್ಸು ಅಷ್ಟೇ.
ನಾನು ಎಲ್ಲೋದು ಅಷ್ಟೇನೆ, ನನ್ನ ನೋಡಿ ಇಲ್ಲಿ ಎಲ್ಲರೂ ಕುತ್ಕೊಳ್ಬೇಕಾದ್ರೆ ಅವನು ಬೇರೆ ವಿಷಯದಲ್ಲಿ ಎಲ್ಲ ನಿಶ್ಚಯ ಕರೆದು ಪಪ್ಪ ಅಂತಾನೆ, ಮನೇಲಿ ಮಾತಾಡೋಣ ಅಂತ.
ಇಲ್ಲಿ ಹೊರಗಡೆ ಎಲ್ಲೂ ಡಿಸ್ಕಷನ್ ಆಗಲ್ಲ ಏನಿದ್ರು ಮನೇಲಿ ಮಾತ್ರ.
ಹಾ, ಮನೇಲಿ ಮಾತಾಡೋಣ.
ಬಟ್ ನಮ್ಮ ಹತ್ರ ಬಿಟ್ಟಾಗ ನಮ್ ಜವಾಬ್ದಾರಿ,
ಸಿನಿಮಾದಲ್ಲಿ ಹಂಗಿರು. ನಾನು ಆ ಸೆಟ್ಟಲ್ಲಿ ಕೇಳಿ ತುಂಬಾ ಸ್ಟ್ರಿಕ್ಟ್ ಆಗಿದ್ದೆ. ಸರ್ ಅವ್ನ್ ಯಾವ್ದೋ ಒಂದು ಸೀನ್ ಬಂದಾಗ ಹೇಳಿ ಸರ್ ಅವ್ನ ಕೈಲಿ ಆಗುತ್ತೆ ಇಲ್ವಾ ಕೇಳಿ ಸರ್ ಅಂತ ಹೇಳ್ತಾರೆ.
ನಾನೇ ಮಾಡ್ತೀನಿ ಅಂದ್ರೆ ಒಂದ್ಸಿ
ಒಂದೇನಂದ್ರೆ ಅಲ್ಲ, ಏನಾಯ್ತು ಏನ್ ವಿಷಯಕ್ಕೆ ಮಾಡ್ತೀನಿ ಅಂತ ಹೇಳ್ದೆ ಅಂದ್ರೆ, ಒಂದು ಹೀರೋಯಿನ್ ಹಗ್ ಮಾಡ್ಕೊಳ್ಳೋದೊಂದು ಇತ್ತು.
ಹೀರೋಯಿನ್
ಮಾಡ್ತಾರೆ, ನಾನೇ ಮಾಡ್ತೀನಿ.
ನಾನೇ ಮಾಡ್ತೀನಿ ಅದ್ರಾಗೆ.
ಅವನು ಅಗ್ಗೆ ಮಾಡ್ತಾ ಇಲ್ಲ, ಅವನು ಹೋಗ್ತಾನೆ ಇಷ್ಟೇ ಟಚ್ ಆಗ್ತಾರಲ್ಲ, ಹಿಂಗೆ ಇಟ್ಕೋತಾರೆ. ಪಾಪ ಹೀರೋಯಿನ್ ಎಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ನಾನು
ಹೋಗ್ ಮನೇಲಿ ಹೇಳಿಲ್ವಾ ಈ ಮಾತು ಅಮ್ಮನಿಗೆ?
ನಾನು ನಾನು ಮಾಡಿ ತೋರಿಸ್ಲಾ ಅಂತ ಕೇಳಿದೆ.
Wow, super.
ಆ ನೆಕ್ಸ್ಟ್ ಸೀನ್ಸ್ ಕರೆಕ್ಟಾಗಿ ಬಂತ ಆಮೇಲೆ.
ಆ ಭಯಕ್ಕೆ.
ಅಲ್ಲ, ಇನ್ನೊಂದ್ ಸೀನ್ ಇತ್ತಂತ, ಕಿಸ್ ಸೀನ್ ಇದೆ ಆಕ್ಚುಲಿ.
ಭಯಕ್ಕೆ. ಹಾ,
ತೋರ್ಸಿ.
ಇಲ್ಲ, ಭಾರ್ಗವ ಹೇಳ್ಬಿಟ್ಟೆ ಮೇಡಮ್, ಅಪ್ಪನ ಫಸ್ಟ್ ಆ ಕಡೆ ಕಳಿಸಿ.
ಅದಕ್ಕೆ ಆಮೇಲೆ ಅದಕ್ಕೆ ಡೈರೆಕ್ಟ್ರು ಎಲ್ಲದೂ ನಾನ್ ಮಾಡಿ ತೋರಿಸ್ತೀನಿ ಅಂತ ಪ್ರೊಡ್ಯೂಸರ್ ಹೇಳ್ತಾರೆ. ದೊಡ್ಡ ಸೀನ್ ಪ್ರೊಡ್ಯೂಸರ್ ಬರ್ದೇ ಶೂಟ್ ಮಾಡ್ಬಿಟ್ಟ ಸೀನ್.
ಲೈಕ್ ಏನ್ ಗೊತ್ತಾ ಮೇಡಮ್, ಇವರು ಪ್ರೊಡ್ಯೂಸರು ಅಪ್ಪ ಮಗ ಅನ್ನೋದ್ಕಿಂತ ಲೈಕ್ ಇಬ್ರು ತುಂಬಾ ಒಳ್ಳೆ ಫ್ರೆಂಡ್ಸ್. ಅದು ಯಾರೇ ನಾವು ತುಂಬಾ ಜನ ಅದೇ ಮಾತಾಡ್ಕೊಳ್ಳೋದು, ಅಪ್ಪ ಮಗ ಅಂದ್ರೆ ಹಿಂಗಿರ್ಬೇಕು ಗುರು ಇವರು. ಯಾಕಂದ್ರೆ ತುಂಬಾ ಓಪನ್ ಅಪ್ ಆಗಿರ್ತಾರೆ, ತುಂಬಾ ಜೋಯಲ್ ಆಗಿ ನಗಾಡ್ಕೊಂಡು ಆ ಸಜೆಷನ್ಗಳು ಕೊಡೋದು ಅಷ್ಟೇ ತುಂಬಾ ಚೆನ್ನಾಗಿ ಕೊಡ್ತಾರೆ. ಬೇರೆ ಪೇರೆಂಟ್ಸ್ಗಳು ನಾವು ನೋಡಿದೀವಿ, ಅಲ್ಲಿಂದನೇ ಗುರಾಯಿಸ್ತಾರೆ ಅಥವಾ ವಾರ್ನ್ ಮಾಡ್ತಾರೆ, ಅದೆಲ್ಲ ಇರತ್ತಲ್ಲ. ಇಲ್ಲ, ಆ ತರ ಏನಿಲ್ಲ, ಏನೇ ಇದ್ರು ತುಂಬಾ ಕೂಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಪ್ರೊಡ್ಯೂಸರು. ನಾವು ಮಂಡ್ಯದಲ್ಲಿ ಹೋಗುವಾಗ ಒಂದ್ ಸಣ್ಣದಾಗಿ ಆಕ್ಸಿಡೆಂಟ್ ಆಗ್ಬಿಡ್ತು, ಒಂದ್ ಲೊಕೇಶನ್ ಇನ್ನೊಂದ್ ಲೊಕೇಶನ್ ಶಿಫ್ಟ್ ಮಾಡುವಾಗ ಕಾರಿಗೆ ಟಚ್ ಆಗ್ಬಿಡ್ತು. ಅವಾಗ್ಲೂ ಅವ್ರು, ಏ ನಾನು ಇದನ್ನ ಸುಮ್ಮನೆ ಏನ ಮಾಡೋಣ, ತಲೆ ಕೆಡ್ಸ್ಕೊಂಬಿಟ್ರು. ಅಷ್ಟು ಈಸಿಯಾಗಿ ತಗೊಳೋದಿದೆಯಲ್ಲ, ಅದೆಲ್ಲರೂ ತಗೊಳಲ್ಲ ಅದು ಪೇರೆಂಟ್ಸ್ಗಳು. ಅದ್ ನಾನು ಕೃಷ್ಣ ಸರ್ ಅಲ್ಲಿ ಅದ್ ನೋಡಿರೋದು ಬೇಸಿಕಲಿ. ಹಾಗಾಗಿ ಇಬ್ರದ್ದು ಕಾಂಬಿನೇಷನ್ ಅವ್ರದ್ದು ಇದು ತುಂಬಾ ಚೆನ್ನಾಗಿದೆ ಎಲ್ಲೋದ್ರು.
ಹೊಸ ಕಾರ್ ತಗೊಂಡಿದ್ವಿ, ಅವನೇ ಡ್ರೈವ್ ಮಾಡ್ತಾ ಇದ್ವಿ. ಮಳೆ ತುಂಬಾ, ಹಿಂದ್ಗಡೆ ಬಂದು ಒಬ್ರು ಗುದ್ಬಿಟ್ರದು. ಗುದ್ದಾಗ ಸುಮ್ಮನೆ ಡೆಂಟ್ ಡ್ಯಾಮೇಜ್ ಆಯ್ತು. ನಾನು ಅಯ್ಯೋ ಅವ್ರು ಇರೋರೆಲ್ಲ ಹೇಳಿದ್ರು, ನಂಗೆ ತುಂಬ ಲೋಕಲ್ಸಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ರಲ್ಲ, ಬನ್ನಿ ಸರ್ ಅದನ್ನ ಬೇಡ, ನಾವೇನೊಂದು ಒಳ್ಳೆ ಕಾರ್ಯಕ್ಕೆ ಬರ್ತಾ ಇದೆ, ಏನು ಹೋದ ಒಂದು 10 ಬೇಡ ಹೋಗಿ ಸರ್ ಪರವಾಗಿಲ್ಲ ಅಂತ ಕಳಿಸ್ಬಿಟ್ಟು, ನಾನು ನಿಮ್ಗೆ ಅಲ್ಲ ಟೆನ್ಷನ್ ತಗೋಬೇಡ, ಹಂಗೆ ಅದೇ ಥರ ಓಡಿಸು, ಟೆನ್ಷನ್ ತಗೊಂಡು ಗಾಡಿ ಓಡಿಸ್ಬೇಡ, ನೀನು ಹೆಂಗೆ ಓಡಿಸಿದ್ರೆ ಅದು ಆರಾಮಾಗಿ ಹಂಗೆ ಓಡ್ಸಪ್ಪ ಅಂತ.
ಅದು ತುಂಬಾ ಕೂಲ್ ಆಗಿ ತಗೊಳ್ತಾರಲ್ಲ, ಇಲ್ಲ ನಾವುಗಳ ಟೆನ್ಷನ್ ಆಗ್ಬಿಡ್ತೀವಿ ಅದು.
ಅಂದ್ರೆ ಆಕ್ಚುಲಿ ಎಷ್ಟೋ ಪೇರೆಂಟ್ಸ್ಗೆ ಇದು ಇನ್ಸ್ಪಿರೇಷನ್ ಮಾತು. Because ಏನಾದ್ರು ಮಕ್ಳಿಗೆ ಕಾಮನ್ ಅಲ್ವಾ, ಏನೋ ಎಡವಟ್ ಆಗೋದು, ಅದು ಸಡನ್ ಕೈಯಿಂದ ಏನೋ ಬಿದ್ದಾಗ್ಲೋ ಅಥವಾ ಈ ಥರ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದಾಗ್ಲೋ ಟ್ರಿಗರ್ ಆಗ್ಬಿಡ್ತಾರೆ ಪೇರೆಂಟ್ಸು. ಬಟ್ ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ನೀವು ಕಲ್ಸ್ಕೊಡ್ತಿದ್ದೀರಾ ಮಕ್ಳಿಗೆ.
ಈಗ ಸಾಮಾನ್ಯವಾಗಿ ನಾವೆಲ್ಲ ಮಾಡಿ ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಆಗಿದೆ, ನಮ್ಮಪ್ಪ ಎಷ್ಟೋ ಸರಿ ಬೈತಾ ಇರ್ತಾರೆ. ಅದನ್ನ ನಮ್ಮ ಬಾಧ್ಯತೆಯಲ್ಲಿ ಅವಾಗ ಸೈಕಲ್ ಗುದ್ದೋದು, ಒಂದು ಪಂಚರ್ ಆದ್ರೂ ಬೈತಾ ಇದ್ರು. ಆ ಪಂಚರ್ಗೆ ಅವತ್ತು ನಾವು 1 ರೂಪಾಯಿ ಕೊಡ್ಬೇಕಾಯ್ತು. ಆ ಪಂಚರ್ ಆದ್ರೂ ಬೈತಾ ಇದ್ರು, ಪಂಚರ್ ಮಾಡ್ಕೊಂಡ್ ಬಂದಿದ್ಯಾ, ನೋಡ್ಕೊಂಡು ಗಾಡಿ ಓಡಿಸ್ಬೇಕು, ಆ ರೋಡ್ ಏನಾದ್ರು ಮುಳ್ಳು ಗೊತ್ತಾಗುತ್ತಾ? ಅವಾಗ ನಮ್ಮ ಅಪ್ಪ ಹೇಳ, ಐ ನೋಡ್ಕೊಂಡು ಗಾಡಿ ಓಡ್ಸಕ್ಕಿಲ್ಲ ಕಾರು ಅಂತ. ನಾನು ಇವಾಗ ಸರಿ ಆಯ್ತು, ನಂದು ತಪ್ಪಲ್ವಾ. ಆ ಸೈಕಲ್ ಪಂಚರ್ ಹಾಕ್ಸಕ್ಕೆ ನಮ್ಮಪ್ಪ ಕಾಸು ಕೊಡ್ತಾ ಇರಲಿಲ್ಲ, 1 ರೂಪಾಯಿ ಕೊಡ್ಬೇಕಂದ್ರೆ ಅದು ದಿನ ಅಷ್ಟು ಕಷ್ಟ ನಮಗೆ, 1 ರೂಪಾಯಿ ಅಂದ್ರೂ ಅದು ಕಷ್ಟನೇ ಅದು. ಆಮೇಲೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಏನೋ ಮಾಡಿ ಕೊನೆಗೆ ಓ ಏನಪ್ಪ ನಮ್ಮಪ್ಪ ಕಾಸು ಕೊಡ್ತಾ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಅವಾಗ ಏನೋ ಹುಡುಗರ ಹತ್ರ ಗೋಲಿ ಗಿಲಿ ಆಡೋದು, ಕಾಸು ಗೆದ್ದು ಏನೋ ಮಾಡ ಪಂಚರ್ ಹಾಕ್ಸ್ತಾ ಇದ್ವಿ. ಅಂದರೆ ತುಂಬ ನಮ್ಮದು ಬಡತನದಿಂದ ಬಂದಿದ್ದು, ನಾನೇನು ದೊಡ್ಡ ಶ್ರೀಮಂತ ಅಲ್ಲ, ಅವತ್ತು ನಮ್ಮ ತಾತನ ಕಾಲದಿಂದನೂ ಏನಿಲ್ಲ, ನಾವು ತುಂಬ ಕಷ್ಟ ಬಿದ್ದು ನಾವು ಬೆಳೆದಿರೋದು. ಅವತ್ತು ನಮ್ಮ ತಂದೆ ಏನು ಹೇಳ್ಕೊಟ್ರು, ಇವತ್ತು ನಾನು ಇವತ್ತು ದೇವ್ರು ಇವತ್ತು 1 ರೂಪಾಯಿ ಕೊಟ್ಟಿದ್ದು ನಾನು 1 ರೂಪಾಯಿ ಖರ್ಚು ಮಾಡಬೇಕು ಯೋಚನೆ ಮಾಡುತ್ತೇನೆ, ಏನು ಯೋಚನೆ ಮಾಡಿ ಮಾಡ್ತೀನಿ ಅಂದರೆ ಒಳ್ಳೇದಕ್ಕೆ ಏನು ಬೇಕಾದ್ರೂ ಮಾಡ್ತೀನಿ, ಕೆಟ್ಟದ್ದು ಅನ್ನೋದು ಏನೂ ಇರಲ್ಲ ನನ್ನ ಹತ್ರ. ಆ ಥರದ್ದು ನಾನು ತುಂಬ ಯೋಚನೆ ಮಾಡಿ ಮಾಡೋನು. ಯಾಕೆಂದರೆ ಅವತ್ತು ನಮ್ಮ ತಂದೆ ಎಕ್ಸ್ಪೀರಿಯನ್ಸ್, ಅವತ್ತು ಪಂಚರ್ಗೆ 1 ರೂಪಾಯಿ ಕೊಡಲಿಲ್ಲ ಅನ್ನೋದು ಇವತ್ತು ಒಂದು ಪೆನ್ಸಿಲ್ ತಗೊಟ್ರೆ ಅಷ್ಟು ಇಷ್ಟು ದಿನ ಬರಬೇಕು ಅನ್ನೋರು ನಮ್ಮಪ್ಪ, ಒಂದು ಪೆನ್ ತಗೊಟ್ರೆ ಇಷ್ಟು ದಿನ ಬರಬೇಕು ಅನ್ನೋರು. ಆ ಥರ ಅವರು ನನಗೆ ಸ್ಟ್ರಿಕ್ಟಾಗಿ ಸಾಕಿದ್ರು.
ಬಟ್ ಇವತ್ತು ನಾನು ಈ ಮಟ್ಟಕ್ಕೆ ಇರಬೇಕು ಅಂದರೆ ಪ್ರತಿಯೊಂದಕ್ಕೂ ನನ್ನ ಅಪ್ಪ ಅಮ್ಮನೇ ಕಾರಣ. ಅವತ್ತೇನು ಕಲಿಸಿದ್ರು ನಾನು ಇವತ್ತು ನನ್ನ ಎಲ್ರಿಗೂ ಅಷ್ಟೇ, 100 ಜನ ಆಚೆ ಅವ್ರ ಮಾತು ಕೇಳೋ ಬದಲು ಅಪ್ಪ ಅಮ್ಮನ ಮಾತು ಒಂದು ಮಾತು ಕೇಳಿ ಯಾವತ್ತಿದ್ರೂ ಮೇಲೆ ಬರ್ತೀವಿ.
ಅಂದ್ರೆ ಈ ತರದ್ದು ಮಾತು, ಈ ತರದ್
ಈ ಕಂಟೆಂಟ್ ಸಿನಿಮಾಲ್ ಇದೆ.
ಹಾ, ಖಂಡಿತ ಖಂಡಿತ.
ಆಮೇಲೆ ಇನ್ನೊಂದೇನ್ ಗೊತ್ತಾ ಮ್ಯಾಮ್, ಜನರೇಷನ್ ಏನ್ ಯಾವ ತರ ಅಪ್ಡೇಟ್ ಆಗ್ತಿದೆ ಆ ತರ at least parents full update ಆಗಿಲ್ಲ ಅಂದ್ರೆ ಸ್ವಲ್ಪ ಅಪ್ಡೇಟ್ ಆದ್ರೆ ಒಂದು ಕಾಂಪ್ರಮೈಸ್ ಅನ್ನೋದು ಒಂದು ಮಿಡಲ್ ಬರುತ್ತೆ. ಅದು ಅಪ್ಡೇಟ್ ಸ್ವಲ್ಪ ಆಗ್ಬೇಕು ಪೇರೆಂಟ್ಸ್ನು. ಯಾಕಂದ್ರೆ ನನ್ಗೆ ಆ ಥರ ಪ್ರಾಬ್ಲಮ್ ಇಲ್ಲ ಅಲ್ಲ ಹೇಳ್ದ ಅದೊಂದು ಸಿನಿಮಾದು
ಅಂದ್ರೆ ನಿಮ್ಗೆ ಹೇಗ್ ಬೇಕೋ ಹಾಗೆ ಪೇರೆಂಟ್ಸ್ ಇದ್ರು.
ಅಲ್ಲ, ಈ ಎಕ್ಸಾಂಪಲ್ಗೆ ಯಾರೋ ಒಂದು
ಹೇಗ್ ಬೇಕೋ ಆ ಥರ ಅಲ್ಲ ಮ್ಯಾಮ್. ನಂದು ರಿಸ್ಟ್ರಿಕ್ಷನ್ಸ್ ಇದೆ ಮನೇಲಿ. ನಾನು 8:30ಗೆ ಮನೇಲಿ ಇರ್ಬೇಕು. ನನ್ನ ಟ್ರಿಪ್ ಕಳ್ಸಿದ್ರೆ ಯಾರ ಜೊತೆ ಹೋಗ್ತಾ ಇದ್ದೆ ಅದೆಲ್ಲ ಅವ್ರದ್ದು ರಿಸರ್ಚ್. ಅವ್ರು ಕೇಳ್ತಾರೆ ಯಾರ ಜೊತೆ ಹೋಗ್ತಾ ಇದೆ, ಗೊತ್ತಿರೋ ಫ್ರೆಂಡ್ಸಾ, ಓಕೆ ಹೋಗ್ಬಾ ಅಂತ. ಆಮೇಲೆ ದುಡ್ಡು ಅಷ್ಟೇ, ಏಂತ ಖರ್ಚು ಮಾಡ್ಬೇಕು ಏನ್ ಮಾಡ್ಬೇಕು ಇಷ್ಟು. ಅದು ನಂದು ರಿಸ್ಟ್ರಿಕ್ಷನ್ಸ್ ಇದೆ. ಬಟ್ ಅಷ್ಟೊಂದು ಟೈಟಾಗೆ ನಮ್ಮ ತಾತ ಥರ ಇಲ್ಲ, ನಮ್ಮಪ್ಪ ಸ್ವಲ್ಪ ಅಪ್ಡೇಟ್ ಆಗಿದ್ದಾರೆ ಅಂತ.
ಅಂದ್ರೆ ಈಗ ಸರ್ ವರ್ಧನ್ ಸರ್ ಹೇಳ್ದಂಗೆ ಇದು ಕತೆಲಿದೆ ಅಂತ,
ಒಂದು ವಿಷಯ
ಅದೊಂದು ಡೈಲಾಗ್
ಅಪ್ಪ ಅಮ್ಮನ ಮಾತು ಕೇಳಿ.
ಅಪ್ಪ ಅಮ್ಮನ್ ಮಾತು ಕೇಳಿ.
ಅಷ್ಟೇ.
ಅದೇ ಹೇಗೆ ಅಂದ್ರೆ ಅವ್ರನ್ನ ಇನ್ಸ್ಪಿರೇಷನ್ ಆಗಿ
ಅಂದ್ರೆ ಇಲ್ಲ ಇಲ್ಲ ಇಲ್ಲ, ಅದು ಅವ್ರದ್ದು ಸ್ವಂತ ಕತೆ, ಅದು ನಂದೆಲ್ಲ.
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಅದು ಸ್ವಂತ.
ಬಟ್ ನಾನು ಹೇಳೋದೇನಂದ್ರೆ, ಈಗ ಎಕ್ಸಾಂಪಲ್ಗೆ ಒಂದು ಮಾತು ಹೇಳ್ತೀನಿ ಕೇಳಿ. ಮನೇಲಿ ಏನೋ ಒಂದು ಮಾತು, ಒಂದು ಕೆಟ್ಟ ಮಾತು ಬೈದ್ರೆ, ಓ ನಮ್ಮ ಅಪ್ಪ ಆವು ಅಂತ ಇರ್ತಾರೆ. ಅದೇ ಹುಡುಗರು ಆಚೆ ಕೊಡೋರೆ, ಏನಮ್ಮ ಚಾ ನಿನ್ನ ಅಜ್ಜಿ ಹಂಗೆ ಹಿಂಗೆ ಅಂತ ಇರ್ತಾರೆ. ಆದ್ರೂ ಹೌದು ಮಗ ಹಂಗೆ ಹಿಂಗೆ ಅಂತ ಇರ್ತಾರೆ. ಅದೇ ಅಪ್ಪ ಅಮ್ಮ ಮಾತು ಬೈದ್ರೆ ಹೇಗೆ ತಪ್ಪು? ಹುಡ್ಸವ್ರೆ, 20 ವರ್ಷ ಕಷ್ಟ ಬಿದ್ದವ್ರು ಓದಿಸಿರ್ತಾರೆ. ಓದಿಸಿ ಅವ್ರು ಒಂದು ಶರ್ಟಿಂದ ಹಿಡಿದು ಎಲ್ಲ ಒಂದು ಪ್ಯಾಂಟಿಂದ ಹಿಡಿದು ಶರ್ಟಿಂದ ಒಂದು ಇಂಥ ಊಟನೇ ನನ್ನ ಮಗ ಹಿಂಗೆ ಇರಬೇಕು, ಇದೇ ಊಟ ತಿನ್ಬೇಕು, ಹಿಂಗೆ ಬೆಳಿಬೇಕು ಅನ್ನೋದು ಹೇಳಿ ಬೆಳೆಸಿರ್ತಾರೆ. ಯಾಕೆಂದ್ರೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ತಂದೆ ಹಂಗೆ ಬೆಳೆಸಿದ್ ನನ್ನ. ಅವರು ಒಂದೊತ್ತು ಊಟ ಮಾಡಿದ್ರೆ ನಮ್ಗೆ ಮೂರೊತ್ತು ಊಟ ಕೊಟ್ಟು ಬೆಳೆಸಿದ್ದಾರೆ. ಇವತ್ತು ನಾವು ಎಷ್ಟು ಚೆನ್ನಾಗಿ, ಇವಾಗ 86 ಇಯರ್ಸು. ಇವತ್ತು ನಾನು ಹೋಗ್ತೀನಿ ಮನೆಗೆ ಹೋದಾಗ, ನಾನು ಮನೇಲಿ ಹೋದಾಗ ಕುತ್ಕೊಂಡಾಗ ಯಾವಾಗಲೂ ವಾರಕ್ಕೆ ಒಂದು 2 ದಿನ 3 ದಿನ ನಮ್ಮ ಅಪ್ಪನ ತೋಟದಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು, ನಮ್ಮಪ್ಪ ನಾನು ಹಿಂಗೆ ಇದ್ದೀವಿ ಕ್ಲೋಸ್ ಆಗಿ, ನನ್ನ ಮಗ ನಾವು ಹೆಂಗಿದ್ದೀವಿ ಇದೇ ಥರ ಇದ್ದೀನಿ. ಅಂದ್ರೆ ಜಾಸ್ತಿ ಮಾತಾಡಲ್ಲ, ಹಿಂಗೆ ಹಿಂಗಪ್ಪ ಹಿಂಗಪ್ಪ ಅದಪ್ಪ ನಾನು ಪ್ರತಿಯೊಂದು ಹೇಳ್ತೀನಿ. ನಾನು ಏನು ಮಾಡೋದು ಕೆಲಸ ಹಿಂಗೆ ಮಾಡ್ತಾ ಇದ್ದೀನಪ್ಪ, ಈ ಥರ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಣ್ಣ, ಇದು ಇವತ್ತು ಸೈಟ್ ತೊಗೊಂಡೆ, ಇಲ್ಲ ನಿಂದು ಮಾಡಿದೆ, ಈ ಥರ ಮಾಡಿದೆ. ಯಾಕೆಂದರೆ ಅವರು ಒಂದು ಏನು ಮಾಡಿದಾರೋ ಕಷ್ಟ, ಇವತ್ತು ನನ್ನ ಮಗ ಇಷ್ಟು ಚೆನ್ನಾಗಿದ್ದಾನೆ, ಹಿಂಗೆ ಆಗ್ತಾ ಇದ್ದಾನೆ, ಒಂದು ಆ ಖುಷಿ ಇದೆ, ಆ ಆಶೀರ್ವಾದ ಇದೆಯಲ್ಲ ಮನುಷ್ಯನ ಎಲ್ಲೋ ತೊಗೊಂಡೋಗ್ಬಿಡುತ್ತೆ. ಅದಕ್ಕೆ ಯಾವತ್ತೂ ನಾವಿರೋ ತನಕನೂ ನೀವೆಷ್ಟೇ ದೇವ್ರಿಗೆ ಪೂಜೆ ಮಾಡಿ ಏನೇ ಮಾಡಿ, ಅವ್ರು ಒಂದು ನೋವು ತಿನ್ಕೊಂಡು ನಮ್ಗೆ ಒಂದು ಶಾಪ ಹಾಕದೆ, ಶಾಪ ಯಾವ ತಂದೆ ತಾಯಿ ನಾವು ಎಷ್ಟೇ ಕೆಟ್ಟದ್ದು ಮಾಡಿದ್ರು ಶಾಪ ಹಾಕಲ್ಲ, ಆ ಶಾಪ ಹಾಕೋತಾರಲ್ಲ, ನೋವು ತಿಂತಾರಲ್ಲ, ಆ ನೋವು ಕೊಡಬೇಡಿ ಯಾರಿಗೂ. ಬಟ್ ನನ್ನ ತಂದೆಗೆ ನಾನು ಆ ನೋವು ಕೊಟ್ಟಿಲ್ಲ, ನನ್ನ ಮಗನೂ ನನಗೆ ಆ ನೋವು ಕೊಟ್ಟಿಲ್ಲ. ನಾವಿಬ್ರು ಅಣ್ಣ ತಮ್ಮದಿರು, ನಾವು ಅಣ್ಣ ತಮ್ಮದಿರು ಇಬ್ರು ಹಂಗೆ ಇದ್ದೀವಿ. ನಾನೇನಿದ್ದೀನೋ ಸೇಮ್ ನಮ್ಮ ಬ್ರದರ್ ಕಾಪಿ. ಇವಾಗೂ ನಾನು ಇವನು ಹೆಂಗಿದ್ದೀನೋ ನಾನು ಅಣ್ಣ ತಮ್ಮದಿರು ಹಂಗೆ ಇದ್ದೀವಿ. ಅಣ್ಣನ ಬಿಟ್ಟು ನಾನಿರಲ್ಲ, ನನ್ನ ಬಿಟ್ಟು ಆಗಲ್ಲ. ನಮ್ಮ ಅಪ್ಪನಿಗೆ ನಾವಿಬ್ರು ಒಂದು ಇಬ್ರು ಕಣ್ಗಳು.
ಫ್ಯಾಮ್ಲಿನೂ ಹಂಗೇನೆ. ನನ್ನ ಅತ್ತಿಗೆ ಆಗಲಿ ಅವರು ಹಿಂಗೆ ಇದ್ದಾರೆ. ನಮ್ಮ ವೈಫು, ನಮ್ಮ ಅತ್ತಿಗೆ, ನಮ್ಮಮ್ಮ 3 ಜನ ಒಂದು.
ಅವಿಭಾಜ್ಯ ಕುಟುಂಬನ ಒಂದೇ ಕಡೆ ಇರೋದಾ?
ಹೌದು, ನಾವು ಜೊತೆಲೇ ಇದ್ದೀವಿ.
ಒಂದು
ಇವಾಗ ಎಲ್ಲ ದೊಡ್ಡದು ಅಂದಮೇಲೆ ಪಕ್ಕ ಪಕ್ಕದಲ್ಲಿ ಮನೆ ಕಟ್ಕೊಂಡಿದ್ದೀವಿ.
ಒಟ್ಟು ಜೊತೆಲೆ ಅಲ್ಲೇ
ಹೌದು, ಪ್ರತಿಯೊಂದು ಹಬ್ಬ ಮಾಡಿದ್ರು ಜೊತೆಲೇ ಮಾಡೋದು ನಾವು.
ನಮ್ಮ ದೊಡ್ಡಪ್ಪ ಮಕ್ಕಳಾಗ್ಲಿ, ನಮ್ಮ ಕಸಿನ್ಸ್ ಎಲ್ಲರೂ ಚೆನ್ನಾಗಿದ್ದೀವಿ ಮ್ಯಾಮ್.
ನಾನು ಟ್ರಿಪ್ ಹೋದ್ರು ಅಷ್ಟೇ, ನನ್ನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ಇವ್ರು ಆದರೆ 3 ದಿನ 5 ದಿನ ಹೋಗ್ಲಿ ಕಳ್ಸ್ಕೊಡ್ತೀನಿ.
ಮಕ್ಳು
50,000 ಖರ್ಚಾಗಲಿ ಕಳ್ಸ್ಕೊಡ್ತೀನಿ, ಬೇರೆಯವ್ರ ಹತ್ರ ಕಳ್ಸಲ್ಲ ನಾನು ಹುಡುಗರ ಜೊತೆ.
ಅಂದ್ರೆ ಈಗ ನಿಮ್ಗಿಲ್ಲೇ ಫ್ಯಾಮಿಲಿನಲ್ಲೇ ಫ್ರೆಂಡ್ಸ್ ಉಟ್ಕೊಂಡ್ಬಿಟ್ಟಿದ್ದಾರೆ.
ಅಷ್ಟೇ.
ನಮಗೆ ಅಷ್ಟೇ ಇದ್ದಾರೆ ಮ್ಯಾಮ್, ಫ್ರೆಂಡ್ಸ್ ಇದ್ದಾರೆ ಇಲ್ಲ ಅಂತ.
ಫ್ರೆಂಡ್ಸ್ ಇದ್ದಾರೆ, ಇವ್ನಿಗೆಲ್ಲ ಇದ್ದಾರೆ, ಹೋಗ್ತಾನೆ. ಈಗ ನಾನು ಕಳ್ಸೋದು ಯಾವಾಗ್ಲೂ ಲಾಂಗ್ ಟ್ರಿಪ್ಪು 4 ದಿನ 5 ದಿನ ಹೋಗ್ತೀವಿ ಅಂದರೆ, ನನ್ನ ಅಣ್ಣನ ಮಕ್ಳು, ಅವಳು ಡಾಕ್ಟ್ರ್ ಓದ್ತಾ ಇದ್ದಾಳೆ ಒಬ್ಳು, ಇನ್ನೊಬ್ಳು ಜರ್ಮನಿಲಿದ್ದಾರೆ. ಇವರೆಲ್ಲ ಬರ್ತಾರೆ ವರ್ಷಕ್ಕೊಂದ್ಸಲ ಎಲ್ಲ ಸೇರ್ತಾರೆ. ಅವಾಗ ನಾವು ಕಳ್ಸ್ಕೊಡ್ತೀನಿ ಎಲ್ಲರೂ, ನನ್ನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳೆಲ್ಲ ಒಂದು ಅವ್ರು ಚೆನ್ನಾಗಿ ಒಂದೇ ಎಲ್ಲ ಗಂಡು ಮಕ್ಳು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಜೊತೆಲಿ ಹೋಗಿ ಅಂತ ನಾವೇ ಕಳ್ಸ್ಕೊಡ್ತೀನಿ.
ಇವಾಗೆಲ್ಲ ಪ್ರೈವಸಿ ಪ್ರೈವಸಿ ಅಂದ್ಕೊಂಡು ಇಷ್ಟಿಷ್ಟೇ ಕುಟುಂಬ ಆಗ್ತಿರೋದ್ರ ಮಧ್ಯೆ ಅವಿಭಾಜ್ಯ ಕುಟುಂಬ ಎಷ್ಟು ಅಡ್ವಾಂಟೇಜ್ ಅನ್ನೋದು.
ಇಲ್ಲಂದ್ರೆ ಈಗ ಏನು ಇಷ್ಟೇ ವ್ಯತ್ಯಾಸ ನೋಡಿ, ನಾವ್ ಹೆಂಗಿರ್ತೀವೋ ನಮ್ಮ ಮಕ್ಕಳ ಥರ. ನಾನು ಯಾವಾಗ ಅಪ್ಪ ಅಮ್ಮನ ಜೊತೆ ಜಾಸ್ತಿ ಸ್ಪೆಂಡ್ ಮಾಡ್ತೀನೋ, ಅಣ್ಣ ತಂದಿರ ಜೊತೆ ಯಾವಾಗ ಸ್ಪೆಂಡ್ ಜಾಸ್ತಿ ಮಾಡ್ತೀನೋ, ನಮ್ಮ ಮಕ್ಕಳು ಅದೇ ಕಲಿತಾರೆ. ಈಗ ನಾವೇನು ಕೇಳಿ ಅವ್ರು ಯಾವಾಗಲೂ ನನ್ನ ಮಕ್ಕಳಿಗೆ ಯಾವಾಗಲೂ ನೀವು ಇವ್ರ ಅಕ್ಕನ ಮಕ್ಕಳ ಜೊತೆ ಯಾವಾಗಲೂ ಇವ್ರನ್ನ ಜಾಸ್ತಿ ಯಾಕೆ ಒಂದುಗೂಡಿಸ್ತಾ ಇದ್ದೀನಿ, ಒಂದು ಜೊತೆಲೆ ಹೋಗ್ಬೇಕಂತ ನನ್ನ ಅನ್ಸಿದ್ಕೊಂಡು ಫ್ಯೂಚರ್ ನಾವು ಹೆಂಗಿದ್ಯೋ ಅವ್ರು ಹಂಗಿರ್ಲಿ ಅಂತ. ನನಗೂ ಅಷ್ಟೇ, ಅಕ್ಕ ತಂಗಿ ನನ್ಗೆ 3 ಜನ ಅಕ್ತಿರು, ಒಬ್ರು ಅಣ್ಣ ಇರೋ, ನಾವು 5 ಜನ ಮಕ್ಕಳು, 5 ಜನ ಪಂಚಪಾಂಡವ್ರ ಥರ ಇದ್ದೀವಿ. 5 ಜನ ತುಂಬಾ ಕ್ಲೋಸ್ ಆಗಿದ್ದೀವಿ, ಯಾರಿಗೂ ಗೊತ್ತಾಗಲ್ಲ ಏನು ಅಕ್ಕ ತಂಗಿರ ಅಣ್ಣ ತಂಗಿರ ಹೆಂಗೆ ಅಂತ. ಹಂಗಿರ್ತೀವಿ ನಾವು. ಅವ್ರ ಜೊತೆಲಿ ಎಲ್ಲರೂ ಹೋದ್ರೆ ಎಲ್ಲ ಟ್ರಿಪ್ ಜೊತೆಲಿ ಹೋಗ್ತೀವಿ. ಇವಾಗ ಮೊದಲೆಲ್ಲ ಒಂದು ಇನೋವಾ ಸಾಕಾಗಿತ್ತು ಎಲ್ಲ ಹೋಗೋಕ್ಕೆ, ಆಮೇಲೆ ಒಂದು TT ಸಾಕಾಯ್ತು, ಈಗ ಒಂದು ಬಸ್ ಬೇಕು.
ಈಗ ದೊಡ್ಡ ಗಾಡಿ
ಅಷ್ಟು ದೊಡ್ಡ ಫ್ಯಾಮಿಲಿ ಮಕ್ಕಳು. ನಮ್ಮ ಅಪ್ಪನಿಗೆ
ನೆಕ್ಸ್ಟ್ ಟ್ರೈನ್.
ನೆಕ್ಸ್ಟ್ ಟ್ರೈನು, ಫ್ಲೈಟು
ನಮ್ಮ ಅಪ್ಪನಿಗೆ 27 ಜನ ಮೊಮ್ಮಕ್ಕಳು, ಎಲ್ಲಾನು ಕರ್ಕೊಂಡು ಅವ್ರು ಈ ಏಜಲ್ಲಿ ಎಲ್ಲ ಬೇಕು ಅವ್ರ ಜೊತೆ, ಎಲ್ಲ ಅವ್ರ ಜೊತೆಲಿ ಇರ್ಬೇಕು ಅವ್ರಿಗೆ. ನನ್ನ ಮಕ್ಳು ಬಂದ್ರೆ ಎಲ್ಲ ಕುತ್ಕೊಳ್ಳಿ, ಹಬ್ಬ ಬಂದ್ರೆ ಸಾಕು ಎಲ್ಲ ಕುತ್ಕೊಳ್ಳಿ, ಅವ್ರ ಕಣ್ತುಂಬ ನೋಡ್ಬೇಕು. ಅವ್ರಿಗೆ ಬಹಳ ಆನಂದ ಇದೆಲ್ಲ ನೋಡಕ್ಕೆ ಫ್ಯಾಮಿಲಿಲಿ.
ಇವ್ರು ಅದೇ ತರ ನೀವೆಲ್ಲರೂ ಹೊರಗಡೆ ಊಟಕ್ಕೆ ಹೋಗಿ ಅದ್ ಏನೇನೋ ತಿನ್ಬೇಕು, ತರಿಸ್ತಾರೆ ತಿನ್ಬೇಕು.
ಎಲ್ಲ ತರಿಸ್ತಾರೆ.
ಮನೆಗೆ ಹೋಗಿ ಅದ್ ಏನೇನೋ ತರ್ತಾರೆ ತಿನ್ಬೇಕು,
ನೀವು ತಿನ್ಬೇಕು.
ಹಾ, ಅದು ಕಾಮನ್.
ತಿನ್ಲೇಬೇಕು ನಾವು. ಅವ್ರು ತಿನ್ನೋದ್ ಕಮ್ಮಿ, ನಾವು ತಿನ್ಬೇಕು.
ಇವ್ರು ನಮ್ಮ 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 ಮನೇಲಿ 3 ಫಂಕ್ಷನ್ ಬಂದಿದ್ದಾರಲ್ಲ ಸರ್, 3 ಫಂಕ್ಷನ್ ಬಂದಿದ್ದಾರೆ ನೋಡಿ, ಕೇಳಿ ಅವ್ರಿಗೆ.
ತಿನ್ಸೋದು ಜಾಸ್ತಿ. ನಾವ್ ಮನೆಗೆಲ್ಲ ಹೋದ್ವಿ ಅಂದ್ರೆ ಒಂದ್ ವೆರೈಟಿ ಇರಲ್ಲ, ಒಂದ್ 7-8 ವೆರೈಟಿ ಅಂತ ಇರುತ್ತೆ.
ನನ್ನ ನಡೀತಾನೆ ಇರುತ್ತೆ ನಮ್ಮ ಮನೇಲಿ ಫಂಕ್ಷನ್ಗಳು.
3, 4, 5, 6 ಫಂಕ್ಷನ್ ಬಂದಿದೆ ಸರ್.
ಬಂದಿದ್ದಾರೆ ಕೇಳಿ.
ಈಗ ಹೋಟ್ಲ್ ಹೋದ್ರೆ ಅಷ್ಟೇ, ನಾವು ಊಟಕ್ಕೆ, ನಾನು ಸುದೀಪ್ ಪ್ರಮೋಷನ್ ಟೈಮ್ ಊಟಕ್ಕೆ ಹೋಗ್ತಿದ್ವಲ್ಲ, ಹೋದ್ರೆ 10,000 10,000 ಅಷ್ಟು ಬಿಲ್ ಆಗುತ್ತೆ, ಅಷ್ಟು ಊಟ ಅವ್ರು ಆರ್ಡರ್ ಮಾಡ್ತಾರೆ.
ಅವರೇ ಆರ್ಡರ್ ಮಾಡ್ಬಿಡ್ತಾರೆ.
ಏನೇನೋ ಎಲ್ಲ ಕಾಸ್ಟ್ಲಿ ಫುಡ್ ತಿನ್ಬೇಕು ಎಲ್ಲ.
ಎಲ್ಲ ವೆರೈಟಿ ಏನೇನಿದೆ ಎಲ್ಲ ಒಂದೊಂದು ಇರ್ಬೇಕು ಟೇಬಲ್ ಮೇಲೆ.
ಎಲ್ಲ ಒಂದೊಂದು.
ನೀವು ಫುಡ್ ಪ್ರಿಯನಾ ಸರ್? ನೀವು ಊಟದ ಪ್ರಿಯನಾ?
ಅವ್ರು ಕಮ್ಮಿ ತಿಂತಾರೆ, ನಮ್ಮನ್ ತಿನ್ನಿಸ್ತಾರೆ.
ಊಟ ಪ್ರಿಯ ಅಂತಲ್ಲ ಮೇಡಮ್, ಹಂಗಲ್ಲ ಮೇಡಮ್, ಊಟದ ಪ್ರಿಯ ಅಂತಲ್ಲ ಮೇಡಮ್, ಮನುಷ್ಯನ್ಗೇನೇ ಏನೇ ಇರೋದು ಏನ್ ಗೊತ್ತಾ ಮೇಡಮ್, ನಾವೇನು ಕೊಡಕ್ಕಾಗಲ್ಲ ಮನುಷ್ಯನ, ನೀವೇನ್ ಕೊಟ್ಟರು ತೃಪ್ತಿ ಆಗಲ್ಲ.
ಒಟ್ಟು ಚೆನ್ನಾಗಿರ್ಬೇಕು ಜೊತೆಲಿ ಇರೋದು.
ನೀವು 5,000 5,000 50,000 1 ಲಕ್ಷ ಕೊಡಿ, ಖರ್ಚಾಗ್ಬಿಡೋ ತೃಪ್ತಿ ಇರಲ್ಲ. ನಾವ್ ಯಾವತ್ತೂ ಒಂದಿನ ಒಂದ್ ಒಳ್ಳೆ ಊಟ ಹಾಕ್ಸಿರ್ತಲ್ಲ ಮೇಡಮ್, ಅದು ಕೊನೆ ಗಂಟೆ ಕಾಯುತ್ತೆ ನಮ್ಮನ್ನ, ಆಯ್ತಾ?
ಮ್ಯಾಮ್ ಸಿನಿಮಾ ಒಂದು 15 ಡೇಸ್ ಸಿನಿಮಾ ಶೂಟಿಂಗ್ ಮಾಡ್ತಾ ಇದೀವಿ ಅಂತ ಸ್ಟಾರ್ಟಿಂಗ್ ಅನ್ಸಿದ್ದು. ಆಮೇಲೆ ಒಂದು ಫ್ಯಾಮಿಲಿ ತರ ಸಿನಿಮಾ ಮುಗಿತಾ ಇದ್ದಂಗೆ ನಮ್ಗೆ ಗೊತ್ತೇ ಆಗಿಲ್ಲ ಯಾವಾಗ ಮುಗೀತು ಹಿಂಗೆ ಅಂತ ಗೊತ್ತೇ ಆಗಿಲ್ಲ.
ಅದೇ ಈಗ ವರ್ಧನ್ ಸರ್ ನೋಡಿದ್ರೆ ಗೊತ್ತಾಗ್ತಿದೆಯಲ್ಲ, because Vardhan sir ಈಗ ಅವ್ರ ಪಾಡಿಗೆ ಅವ್ರ ಸಿನಿಮಾ ಮಾಡ್ಕೊಂಡು ಹೋಗ್ಬಿಡ್ಬೋದಿತ್ತಲ್ಲ, ನಿಮ್ ಜೊತೆ ಇಷ್ಟೆಲ್ಲ
ಹೌದು
ಅಲ್ಲ, ಡೇ ಒನ್ ಅಲ್ಲಿ ನಾನು ಸೆಟ್ಟಲ್ಲಿ ಹೇಗಿದ್ದೆ ಮೇಡಮ್, ಸಿನಿಮಾ ಮುಗಿಯೋ ತನಕ ಈಗ ಇವತ್ತೇನು ನನ್ನ ಫೇಸಲ್ಲಿ ಹೆಂಗಿದ್ದೀನೋ ಇದೇ ಥರ ನೋಡ್ಕೊಂಡು ಇದೇ ಥರ ನಂಗೆ ಬಂದ್ಕೊಂಡು ನನ್ಗೇನು ನಾನು ಜಾಸ್ತಿ ಅದೆಲ್ಲ ನಾನು ಅಂದರೆ ಸಿನಿಮಾ ನಡೀತಾ ಇತ್ತಲ್ಲ, ಕೆಲವು ಸಣ್ಣ ಪಣ್ಣ ಇರ್ತೈತೆ, ಅದನ್ನ ಜಾಸ್ತಿ ಡೀಪಾಗಿ ಹೋಗ್ತಾ ಇರಲ್ಲ.
ಶೇರ್ ಮಾಡೋ ಅಂತ.
ಬರೋರು ಸಾರ್ ಬಂದರು.